Hi friends, welcome back to my channel. ಇವತ್ತು ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಮ್ಮ ಮನೇಲಿ ದೇವರದ್ದು ಪೂಜೆ ಎಲ್ಲ ಆಯಿತು. ದೀಪ ಎಲ್ಲ ಹಚ್ಚಿದ್ದೇವೆ ನೋಡಿ. ಇವತ್ತು ಅಯ್ಯಪ್ಪ ದೇವರಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಟಿದ್ದಾರೆ ನನ್ನ ಹಸ್ಬೆಂಡ್. ಅವರು ವ್ರತ ಮಾಡ್ತಾರೆ, ಒಂದು ತಿಂಗಳು ನಾನ್ ವೆಜ್ ತಿನ್ನೋದಿಲ್ಲ. ಇವತ್ತು ಮಕರ ಸಂಕ್ರಾಂತಿ ಅಲ್ಲ, ಇವತ್ತಿಂದಲ್ಲ, ನಾಳೆಯಿಂದ ನಾನ್ ವೆಜ್ ತಿಂತಾರೆ. ಒಂದು ತಿಂಗಳು ನಾನ್ ವೆಜ್ ತಿನ್ನೋದಿಲ್ಲ. ವರ್ಷ ಕೂಡ ಸ್ನಾನ ಮಾಡಿ ಈಗ ಪೂಜೆ ಮಾಡ್ತಾ ಇದ್ದಾನೆ. ಅಂದರೆ ಅಕ್ಕ ಮತ್ತು ತಮ್ಮ ದೇವಸ್ಥಾನಕ್ಕೆ ಹೋಗ್ತಾರೆ ಪೊಳಲಿಗೆ. ಹಣ್ಣು ಕಾಯಿ ಮಾಡಲಿಕ್ಕೆ ಉಂಟು ನಮಗೆ ಸಂಕ್ರಮಣಕ್ಕೆ ಉಂಟಲ್ಲ, ಪ್ರತಿ ತಿಂಗಳ ಸಂಕ್ರಮಣಕ್ಕೆ ಪೊಳಲಿ ದೇವಸ್ಥಾನದಲ್ಲಿ ಹಣ್ಣು ಕಾಯಿ ಮಾಡ್ತೇವೆ. ಅದಕ್ಕೆ ಇವತ್ತು ಅಕ್ಕ ಮತ್ತು ತಮ್ಮ ಹೊರಟಿದ್ದಾರೆ ಪೂಜೆ ಮಾಡಲಿಕ್ಕೆ.
ಇವತ್ತು ಜಾಗ್ರತೆಯಿಂದ ಹೋಗಿ ಬನ್ನಿ. ವರ್ಷು, ನೀನು ಲೂಟಿ ಮಾಡಬೇಡ, ಜಾಗ್ರತೆ. ಬಾಯ್.
ಅಮ್ಮ ಬರ್ತೇವೆ, ಬಾಯ್.
ಬಾಯ್ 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 ಬಾಯ್. ಇಲ್ಲಿ ಸಹ ಕೈ ಮುಗೀರಿ ನೋಡಿ, ಪೂಜೆ ಆಗ್ತಾ ಉಂಟು.
ಇಲ್ಲಿ 10 ಗಂಟೆಗೆ ಬಸ್ ಉಂಟು, ಅದು ಪೊಳಲಿಗೆ ಹೋಗ್ತದೆ. ಆ ಬಸ್ಸಲ್ಲಿ ಹೋಗ್ತಾರೆ ಇವರು. ಮತ್ತು ಅಲ್ಲಿಂದ 11:30ಗೆ ರಿಟರ್ನ್ ಬಸ್ ಇರ್ತದೆ ಡೈರೆಕ್ಟ್, ಅದರಲ್ಲಿ ಬರ್ತಾರೆ. ಒಂದು 10 ನಿಮಿಷ ಅಷ್ಟೇ. ನಮ್ಮ ನಮ್ಮ ವೆಹಿಕಲಲ್ಲಿ ಹೋಗಿ ಬಂದರೆ ಒಂದು 10 ನಿಮಿಷ, ಬಸ್ಸಲ್ಲಿ ಬಂದರೆ ಒಂದು 5 ನಿಮಿಷ ಎಷ್ಟೊತ್ತಾಗ್ತದೆ. ಇಲ್ಲಿ ನಮ್ಮ ಊರಿದು ದೇವಸ್ಥಾನ ಉಂಟಲ್ಲ, ಇಲ್ಲಿ ಕೂಡ ಪ್ರತಿ ಸಂಕ್ರಮಣಕ್ಕೆ ಪೂಜೆ ಇರ್ತದೆ. ಇಲ್ಲಿ ಪೂಜೆ ಆಗ್ತಾ ಉಂಟು ಈಗ. ಇದು ಉಂಟಲ್ಲ ಕ್ರಿಸ್ಮಸ್ ಹಾಲಿಡೇಸಿಗೆ ನನ್ನ ಮಕ್ಕಳಿಲ್ಲಿ ಟ್ಯಾರೆಸಲ್ಲೆಲ್ಲ ಕಸ ಎಲ್ಲ ಇತ್ತಲ್ಲ, ಹಳತು ಗಿಡ ಅದೆಲ್ಲ ಕ್ಲೀನ್ ಮಾಡಿದ್ದು. ಇದು ಕ್ಲಿಪ್ಪಿಂಗ್ ಮಿಸ್ ಆಗಿತ್ತು, ಹಾಗಾಗಿ ನನಗೆ ಇದನ್ನು ಹಾಕಲಿಕ್ಕೆ ಆಗಿರಲಿಲ್ಲ, ಡಿಲೀಟ್ ಆಗಿತ್ತು. ಈಗ ವಿಡಿಯೋ ರಿಕವರಿ ಆಯಿತು, ಹಾಗಾಗಿ ಈ ವಿಡಿಯೋದಲ್ಲಿ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ತಾ ಇದ್ದೇನೆ.
ಇದಕ್ಕೆ ಹಾಕಿ. ಏ ಟಾಪಿ ಉಂಟು ಅಕ್ಕ, ಎಂತ ಮಾಡೋದಾ? ಯಾವುದು?
ಇರ್ಬೋದಲ್ಲ, ಫುಲ್ ಇರ್ಬೋದು.
ಆ? ಆ. ತೆಗಿ, ಆಚೆ ಹಾಕಿ. ನೀನೆಂತ ಮಾಡೋದಕ್ಕ?
ಮಾಡುದು.
ಹೌದಾ?
ಮಾಡುದು ಎಲ್ಲ ಚಂದ ಮಾಡುವ ಅಂತ ಹೇಳಿ. ಆಚೆ ನೋಡಿ, ಎಲ್ಲ ಕ್ಲೀನ್ ಆಗಿದೆ.
ನೋಡಿ ಇಷ್ಟು ಎಂತ
ಕಸ ಎಲ್ಲ ತೆಗ್ದದ್ದು.
ಕ್ಲೀನ್ ಆಗಿದೆ ಇಲ್ಲೆಲ್ಲ.
ಇವನು ಗುಡಿಸ್ತಾನೆ. ಕ್ರಿಸ್ಮಸ್ ರಜೆಗೆ ಉಂಟಲ್ಲ, ಮಕ್ಕಳ ಕೈಯಲ್ಲಿ ಕ್ಲೀನಿಂಗ್ ಮಾಡಿಸುದು ಅಲ್ಲ ವರ್ಷು? ಒಳ್ಳೆ ಆಗ್ತದ, ಚಂದ ಆಗ್ತದೆ. ಇಷ್ಟ ಆಗ್ತದಾ ಕೆಲಸ ಮಾಡಲಿಕ್ಕೆ?
ಅಲ್ಲ, ಅವನು ಎಂತ ಹೇಳಲಿಕ್ಕೆ ಬಂದದ್ದು ಗೊತ್ತುಂಟಾ? ನಿಮಗೆ ಚಂದ ಆಗ್ತದೆ ಅಂತ.
ಅಲ್ಲ, ಅವನಿಗೆ ಇಷ್ಟ ಅಲ್ಲ. ಎಂತ ಯಾವುದು?
ನಿಮಗೆ ಒಳ್ಳೇದಾಗ್ತದೆ ನಮ್ಮ ಕೈಯಲ್ಲಿ ಕೆಲಸ ಮಾಡ್ಲಿಕ್ಕೆ ಅಂತ.
ಹೌದಾ?
ನೋಡಿ, ಇಲ್ಲಿ ಇದು ಹಬ್ಬಿದೆ, ಯಾವುದು ಗೊತ್ತುಂಟ? ಇದು ಕಪ್ಪು ತೊಂಡೆಕಾಯಿದು ಉಂಟಲ್ಲ, ಇದು ಹಬ್ಬಿದೆ ನೋಡಿ.
ಇದೆಂತಮ್ಮ?
ಇದು ನಾವಿಲ್ಲಿ ಬೊಂಡೋಲು ಅಂತ ಹೇಳ್ತೇವೆ ಈ ಗಿಡ. ಇದು ಇದರ ಮಧ್ಯದಲ್ಲಿ ಒಂದು ಬೆಳೆದಿದೆ ನೋಡಿ, ಕಾಯಿ ಆಗಿದೆ ನೋಡಿ.
ಏ, ತೆಗ್ದಿದ್ಯಾಕೆ?
ಇಲ್ಲ, ಅದು ಎಲೆ ನೋಡಿ, ಕಾಯಿ ಆಗಿದೆ.
ನೋಡಿ, ನನಗಿಷ್ಟ ಅದು ಬೊಂಡು.
ಮತ್ತೆ ಇಲ್ಲಿ ಹೀರೆದಿತ್ತಲ್ಲ, ಅದು ಹಾಳಾಗಿದೆ, ತೆಗ್ದಿದ್ದೇನೆ. ಇದಕ್ಕೆ ಬೇರೆ ಸೀಡ್ಸ್ ಹಾಕಿದ್ದೇನೆ ನೋಡಿ. ಒಂದುಂಟು ಹೀರೆಕಾಯಿ ಬಳ್ಳಿ. ಇದು ಒಂದು ಗಿಡ ಬದನೆದ್ದು ನೋಡಿ. ಬಸಳೆ ಇಲ್ಲಿತ್ತಲ್ಲ, ಈಗ ಇಲ್ಲಿ ಹೊಸ ಬಸಳೆ ಗಿಡ ನೆಟ್ಟಿದ್ದೇವೆ. ಇದಕ್ಕೆ ಚಪ್ಪರ ಇನ್ನು ಹಾಕಬೇಕಷ್ಟೇ. ನೋಡಿ, ಇಲ್ಲಿ ಮಣ್ಣಿದ್ದು ರಾಶಿ ಸ್ವಲ್ಪ ಹಾಕಿದ್ದೇನೆ. ಇದಕ್ಕೆ ಹರಿವೆ ಸೊಪ್ಪಿದ್ದು ಬೀಜ ಹಾಕಿದ್ದೇನೆ. ಇದು ಮಲ್ಲಿಗೆದ್ದು ಗಿಡ, 5 ಗಿಡ ಹಾಕಿದ್ದೇನೆ. ಅಂದರೆ ಅದು ಇದರಲ್ಲಿ ಉಂಟಲ್ಲ, ದೊಡ್ಡ ಗಿಡದಲ್ಲಿ ಕೇರೆ ಬಳ್ಳಿ ಥರ ಹೋಗ್ತದಲ್ಲ, ಆ ಬಳ್ಳಿಯನ್ನು ಕಟ್ ಮಾಡಿ ಇದಕ್ಕೆ ನೆಟ್ಟಿದ್ದೇನೆ. ಇದು ಹಳತ್ತು ಹರಿವೆ ಸೊಪ್ಪಿದ್ದು, ಇದು ಬೀಜಕ್ಕಿರಲಿ ಅಂತೇಳಿ ಬಿಟ್ಟಿದ್ದೇನೆ ನೋಡಿ. ಗಿಡ ತುಂಬ ಬೀಜ ಆಗಿದೆ ನೋಡಿ. ಇಲ್ಲಿ ಕೂಡ ಸ್ವಲ್ಪ ಮಣ್ಣು ಹಾಕಿ ಹರಿವೆ ಸೊಪ್ಪಿದ್ದು ಬೀಜ ಹಾಕಿ ಬಿಟ್ಟಿದ್ದೇನೆ ನೋಡಿ, ಎಷ್ಟು ಚಂದ ಕಾಣ್ತಾ. ಹರಿವೆ ಸೊಪ್ಪನ್ನು ಉಂಟಲ್ಲ, ಸ್ವಲ್ಪ ಮಣ್ಣು ಹಾಕಿ ಟ್ಯಾರೆಸಲ್ಲೇ ನೀವು ಈ ರೀತಿ ಬೀಜ ಹಾಕ್ಬೋದು. ಏನು ದೊಡ್ಡದು ಬೇರೆಲ್ಲ ಹೋಗುದಿಲ್ಲ ಅಲ್ಲ, ಸಣ್ಣ ಗಿಡ ಅಲ್ವಾ, ಸ್ವಲ್ಪ ಜಾಗದಲ್ಲಿ ಹರಿವೆ ಸೊಪ್ಪು ಮಾಡ್ಬೋದು. ನೋಡಿ, ಅಲ್ಲಿ ಕ್ಲೀನಿಂಗ್ ಆಗ್ತಾ ಉಂಟು. ಚಹಾ ತಿಂಡಿ ಕುಡಿದು ನಾವು ಇಲ್ಲಿ ಮೇಲೆ ಬಂದದ್ದು. ಮತ್ತೆ ಬಿಸಿಲು ಬರ್ತದಲ್ಲ, ಬಿಸಿಲಿಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ. ಚಹಾ ಕುಡಿದು ಮೇಲೆ ಬಂದದ್ದು. ನಂದು ಮಲ್ಲಿಗೆಲ್ಲ ಕೊಯ್ದಾಯ್ತು ಇವತ್ತಿದ್ದು.
ಮಮ್ಮಿ, ಇದನ್ನು ಸಹ ಕೊಯ್ತೇನೆ.
ಓ. ಏ, ಅದು ಬೇಡ, ಒಂದೆರಡು ದಿನ ಆಗಲಿ.
ಬೇಡ, ಯಾರ ಬೆಳಗ್ಗೆ.
ಶೀಶಿ ಮೋನೆ ರಟ್ಟು. ಇಲ್ಲಿ ಗೋಣಿ ಇತ್ತಲ್ಲ, ಆ ಗೋಣಿ ಚೀಲದ ಮಣ್ಣನ್ನು ಇಲ್ಲಿಗೆ ಹಾಕಿದ್ದು. ಈಗ ಹರಿವೆ ಸೊಪ್ಪಿದ್ದು ಬೀಜ ತುಂಬ ಉಂಟಲ್ಲ, ಸ್ವಲ್ಪ ಇಲ್ಲಿ ಕೂಡ ಹಾಕುವ ಅಂತ ಹೇಳಿ ವರ್ಷ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ಬೀಜ ತರುವ ಬಾ ವರ್ಷ. ವರ್ಷ. ನೋಡಿ, ಹರಿವೆ ಸೊಪ್ಪಿದ್ದು ಬೀಜ ನೋಡಿ, ಅದು ನೋಡಿ, ಸಣ್ಣ ಸಣ್ಣ ಬೀಜ ನೋಡಿ.
ಅಕ್ಕ, ನನ್ನ ಕೈಗೆ ಯಾಕೆ? ಮತ್ತೆ ನಾನು ಯಾಕೆ ಇಟ್ಕೊಂಡಿದ್ದು?
ಅವನಿಗೆ ಕೊಡು, ಅವನು ಹಾಕಿ ಬರಲಿ. ಒಂದು ಸೈಡಿಂದ ಹಾಕು ವರ್ಷ.
ನನಗೆ ಬೀಜ ಹಾಕೋದಂತ ಇಷ್ಟ.
ಹೌದಾ? ಎಷ್ಟು ಹರಿವೆ ಸೊಪ್ಪು ಆಗ್ತದೆ ನೋಡುವ.
ನನಗೆ ಯಾವ ಥರ ಆಗಬೇಕು ಅಲ್ಲಿ ಆಗಿದೆಲ್ಲ.
ಅದು ನಾನು ಹಾಕಿದ್ದು. ಇವತ್ತು ಇರುವೆ ಉಂಟಲ್ಲ ಇದರಲ್ಲಿ.
ನೋಡಿ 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 ನೋಡಿ.
ಹೌದು.
ಸ್ಪೈಡರ್ ನೋಡಿ ಅಂತ ಇಲ್ಲಿ. ನೋಡಿ ನೋಡಿ ಸ್ಪೈಡರ್. ಒಬ್ಬರೇ.
ನೋಡಿ, ಇಲ್ಲಿ ತುಂಬ ಇದು ಪೊದೆ ಥರ ಇತ್ತಲ್ಲ ಮರದ್ದು, ನಿನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ. ಲಿಶಿದ್ದು ಮನೆ ಕಾಣ್ತದೆ ನೋಡಿ, ಯಕ್ಷಿತನವರದ್ದು ಮನೆ. ಅದು ಹಲತ್ತು ಮನೆ ಹೆಂಚಿದ್ದು, ಎದುರಲ್ಲಿ ಉಂಟಲ್ಲ ಬ್ಲೂ ಕಲರ್, ಅದು ಈಗ ಇರುವಂಥ ಮನೆ ನೋಡಿ. ಈ ಕಡೆ ಎಲ್ಲ ಮನೆ ಕಾಣ್ತದೆ ಕಟ್ಕೋರು ನೋಡಿ. ಅಲ್ಲಿ ಯೆಲ್ಲೋ ಕಲರ್ ಇದು ದೈವಸ್ಥಾನ ಅದು. ಇದು ಬಲ್ಲೆ ಥರ ಇತ್ತಲ್ಲ, ಅದು ಹೋಗಿ ಮನೆಯೆಲ್ಲ ಚಂದ ಕಾಣ್ತದೆ ನೋಡಿ. ಈಗ ಲಿಶು ಅಲ್ಲಿ ಸ್ಲ್ಯಾಪಲ್ಲಿ ನಿಂತು ನಮ್ಮನ್ನು ನೋಡಿದರೆ ಮೇಲೆ ಹೋಗುವ ಮೇಲೆ ಹೋಗುವ ಅಂತೇಳಿ ಗೊಬ್ಬೆ ಆಗ್ತಾನೆ. ಅಲ್ಲಿ ಅಂಗಳದಲ್ಲಿ ಬಂದರೆ ಕೂಡ ನಾವು ಕಾಣ್ತೇವೆ ಈಗ.
ಮಕ್ಕಳು ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡ್ಕೊಂಡು ಬಂದರು. 11:30 ಬಸ್ಸಿಗೆನೆ ಬಂದರು. ಅದು ಇಲ್ಲಿ ಬರುವಾಗ 12 ಗಂಟೆ ಆಗ್ತದೆ. ಆ ಬಸ್ಸಲ್ಲಿ ಬಂದರು. ಬರುವಾಗ ನನಗೆ ಗೋಳಿ ಪಜೆ ತಂದಿದ್ದಾರೆ ನೋಡಿ. ಹೋಟೆಲಿಗೆ ಹೋದ್ರಂತೆ, ಅದಕ್ಕೆ ನನಗೆ ಮತ್ತು ಅತ್ತೆಗೆ ಗೋಳಿ ಪಜೆ ತೊಗೊಂಡು ಬಂದಿದ್ದಾರೆ ನೋಡಿ. ಮಂಗಳೂರಲ್ಲಿ ಗೋಳಿ ಪಜೆ ಫೇಮಸ್ ಅಲ್ಲ. ವರ್ಷ ಬನ್ಸ್ ತೊಗೊಂಡಂತೆ, ಅವನಿಗೆ ಪೂರಿ ಬಾಜಿ ಬೇಕಿತ್ತು, ಇರಲಿಲ್ಲ ಅಂತೆ, ಹಾಗಾಗಿ ಬನ್ಸ್ ತೊಗೊಂಡಂತೆ. ಬನ್ಸ್ ಅವನಿಗೆ ತಿನ್ನಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಒಂದು ತಿಂದು ಒಂದು ಮನೆಗೆ ತೊಗೊಂಡು ಬಂದಿದ್ದಾನೆ. ಗೋಳಿ ಪಜೆ ಜೊತೆ ಚಟ್ನಿ ಕೂಡ ಕೊಟ್ಟಿದ್ದಾರೆ. ಆದರೆ ಈ ರೀತಿ ಪೇಪರಲ್ಲಿ ಕಟ್ಟಿ ಕೊಡ್ಬೋದು. ಅದು ಬಿಸಿ ಬಿಸಿ ಗೋಳಿ ಪಜೆ ಇರ್ತದಲ್ಲ, ಆ ಪೇಪರಿದ್ದು ಕಲರ್ ಎಲ್ಲ ಅದರಲ್ಲಿ ಆಗಿರ್ತದೆ. ಇದೊಂದು ಮಿಡತೆ ನೋಡಿ ಫ್ರೆಂಡ್ಸ್, ಇದು ನೋಡುವಾಗ ಹೇಗೆ ಉಂಟು ಗೊತ್ತಾ? ನಾವು ಒಣ ಗಿಡದ್ದು ಎಲೆ ಇರ್ತದಲ್ಲ, ಅದನ್ನು ರಾಶಿ ಮಾಡಿ ಒಂದು ಕಡ್ಡಿಯಲ್ಲಿ ಸಿಕ್ಕಿಸಿದ ಹಾಗೆ ಉಂಟು ನೋಡಿ. ಇದು ಓಡಾಡುವಾಗಲೇ ಗೊತ್ತಾಗುದು ಇದೊಂದು ಕೀಟ ಅಂತ ಹೇಳಿ. ನೋಡಿ ಎಷ್ಟು ಚಂದ ಓಡಾಡ್ತದೆ.
ಆಯ್ತಾ ಲೈಕ್ ಮೂಮೆಂಟ್ ತೋಜುಲಕ.
ಈ ಗಿಡದಲ್ಲಿ ಉಂಟಲ್ಲ ಒಂದು ಸೀತಾಫಲ ಹಣ್ಣು ಹಣ್ಣಾಗಿದೆ. ಅದನ್ನೀಗ ಅದು ತುಂಬ ಎತ್ತರದಲ್ಲಿ ಉಂಟು, ಕೊಯ್ದರೆ ಉಂಟಲ್ಲ ಕೆಳಗೆ ಬಿದ್ದರೆ ಅದು ಅಪ್ಪಚ್ಚಿ ಆಗ್ತದೆ, ಮತ್ತು ತಿನ್ನಲಿಕ್ಕೆ ಆಗುದಿಲ್ಲ. ಅದಕ್ಕೆ ಈ ಅಜ್ಜಿ ಮತ್ತು ಮೊಮ್ಮಕ್ಕಳು ಸೇರಿ ಉಂಟಲ್ಲ ಸರ್ಕಸ್ ಮಾಡ್ತಾ ಇದ್ದಾರೆ ಇದನ್ನು ಕೊಯ್ಲಿಕ್ಕೆ. ಮೊಮ್ಮಗಳಿಗೆ ಆಗಲಿಲ್ಲ, ಈಗ ಅಜ್ಜಿ ಹೋಗಿ ಕೊಯ್ತಾರೆ ನೋಡಿ.
ಗುಂಜಿ ಬೀಂಕುಲು ಪೀಂಡಾವು ಕೊಯ್ಪುಗೆ ಇದೆಲ್ಲ ಆಪುಜಿರ ಬಲ ಯಾನ್ ಪೋಯ್ಪೆ.
ಮಸ್ತ್ ದಪ್ಪ.
ಹಾ, ಬಲ ಬಲ ಬಲ. ತಿರ್ತುವಲ್ಲ ಯಾನ್ ದೆಪ್ಪು ಮಲ್ಲ.
ಈದಾದ.
ದೆತ್ತೋನಿಗೆ ವಿಡ ಕನಗೆ ದೊಡ್ಡನ ಕಡೆ ದೆತ್ತೋನು ಅಪೆದ ಮೇತ ಎಂಚುಂಡು.
ತೋರ್ಸು.
ನೋಡಿ, ದೊಡ್ಡದು.
ಇಲ್ಲಿ ಕೊಡು.
ಮ್ಯಾಂಗೋ ಶೇಪ್ ತರ ಇದೆ.
ದೊಡ್ಡದಲ್ಲ, ತುಂಬ ದೊಡ್ಡದುಂಟು ನೋಡು. 1 ಕೆಜಿ ಆಗ್ಬೋದಲ್ಲ? 2 ದಿನದಲ್ಲಿ ಹಣ್ಣಾಗ್ತದೆ.
ಇಲ್ಲ, ಹಣ್ಣಾಗಿದೆ ನೋಡಿ.
ಬಿಡಬೇಡ, ಇಟ್ಕೋ ಇಟ್ಕೋ. ನಿನ್ನೆ ಸಂಜೆ ಸೀತಾಫಲ ಕೊಯ್ದಿಟ್ಟಿದ್ದೇವಲ್ಲ, ಅದು ಇವತ್ತು ಹಣ್ಣಾಗಿದೆ. ತುಂಬ ಹಣ್ಣಾಗಿದೆ. ನೋಡುವ ಹೇಗೆ ಉಂಟು ಅಂತ ಹೇಳಿ ನೋಡುವ ಅಂತೇಳಿ ಕಟ್ ಮಾಡ್ತಿದ್ದೇನೆ. ಇದ್ರದ್ದು ತೊಟ್ಟು ಉಂಟಲ್ಲ, ಸ್ವಲ್ಪ ಗಟ್ಟಿ, ತೊಟ್ಟು ತೆಗಿಲಿಕ್ಕೆ ಕಷ್ಟ. ಮತ್ತು ಅದು ಫ್ರೂಟ್ ಉಂಟಲ್ಲ, ತುಂಬ ಸ್ಮೂತ್ ಇರ್ತದೆ. ನನಗೆ ಇದ್ರದ್ದು ಟೇಸ್ಟ್ ಇಷ್ಟ. ಸೀತಾಫಲ, ರಾಮಫಲ ಅದೆಲ್ಲ ನನಗೆ ತುಂಬ ಇಷ್ಟ. ನೋಡಿ, ತೊಟ್ಟು ಸ್ವಲ್ಪ ಗಟ್ಟಿ ಇರ್ತದೆ ಇದ್ರದ್ದು. ನೋಡಿ, ಈ ರೀತಿ ಇರ್ತದೆ. ಐಸ್ ಕ್ರೀಮ್ ರೀತಿ ಇತ್ತು. ಫ್ರಿಜ್ಜಲ್ಲಿ ಇಟ್ಟರೆ ಅಂತೂ ಐಸ್ ಕ್ರೀಮ್ ತಿಂದಾಗೇನೆ ಆಗ್ತಿತ್ತು. ನಾವು ಫ್ರಿಜ್ಜಲ್ಲಿ ಇಡಲಿಲ್ಲ, ಹೊರಗಡೆನೇ ಇಟ್ಟಿದ್ದೆ. ದೊಡ್ಡದು ಇದು ಮಾತ್ರ. ಫಸ್ಟ್ ಟೈಮ್ ಆದದ್ದು ಇಷ್ಟು ದೊಡ್ಡದು. ಹೇಗೆ ಉಂಟು ಸೀತಾಫಲ?
ಸೂಪರ್.
ತುಂಬ ಸಿಹಿ ಉಂಟಲ್ಲ? ತುಂಬ ಸ್ವೀಟ್ ಉಂಟು.
ಹೌದು.
ಬುಲ್ಬುಲ್ ಬರ್ತಾಳೆ ನೋಡಿ. ಅಲ್ಲಿ ಹಕ್ಕಿ ಕೂಡ ಉಂಟಲ್ಲ, ಕಾಣುದಿಲ್ಲ. ಹಕ್ಕಿ ಬಂದು ಹೋಗುದು ನೋಡು ನೋಡು, ಬಂದು ಬಂದು ಹೋಗ್ತಾ ಉಂಟು ಹಕ್ಕಿ.
ಎಲ್ಲೋ ಒಂದು ಗೂಡಿದೆ. ಅಣ್ಣ ನೋಡಿ, ಅಲ್ಲಿ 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 ನೋಡಿ ನೋಡಿ, ಅಲ್ಲಿ ಅಲ್ಲಿ ನೋಡಿ ನೋಡಿ.